ನಮಸ್ಕಾರ. ಒಂದು ಜಮೀನು ಈ ಹಿಂದೆ ಯಾರಿಂದ ಯಾರಿಗೆ ಹೇಗೆ ಪರಭಾರೆ ಆಯಿತು, ಅಂದರೆ ಮಾರಾಟ ಹೇಗೆ ಆಯಿತು, ದಾನ, ಕ್ರಯ, ವಿಭಾಗ, ಪೌತಿ, ಪೋಡಿ ಇದರ ಮೂಲಕ ಜಮೀನು ಸಾಮಾನ್ಯವಾಗಿ ಹಕ್ಕು ಬದಲಾವಣೆ ಆಗುತ್ತೆ. ಒಂದು ಸರ್ವೆ ನಂಬರಿನಲ್ಲಿ ಆಗಿರುವುದು ಯಾವ ಕಾರಣಕ್ಕೆ ಹಕ್ಕು ವರ್ಗಾವಣೆಯಾಗಿದೆ ಮತ್ತು ಇದರ ಜೊತೆಗೆ ಮ್ಯೂಟೇಷನ್ ರಿಪೋರ್ಟಿಂದ ಆಗುವ ಉಪಯೋಗವೇನು, ಇದರ ಬಗ್ಗೆ ಎಲ್ಲರಿಗೂ ಈ ಮಾಹಿತಿ ಗೊತ್ತಿರಬೇಕು. ಇದನ್ನೆಲ್ಲ ನೀವು ಕೂತಲ್ಲೇ ಮ್ಯೂಟೇಷನ್ ಪ್ರತಿ ಅಂದರೆ mutation report ನಿಮ್ಮ ಮೊಬೈಲ್ನಲ್ಲಿ ಹೇಗೆ ನೋಡಬೇಕು, ಈ ಮಾಹಿತಿ ಅತಿ ಮುಖ್ಯವಾದ ಮಾಹಿತಿ ಆಗಿದೆ. ಜಮೀನು ಇದ್ದವರಿಗೂ ಮತ್ತು ಜಮೀನು ಇರಲಾರದವರಿಗೂ ಈ ವಿಡಿಯೋ ಅತಿ ಅವಶ್ಯಕ ಇರುವುದರಿಂದ ವಿಡಿಯೋ ಶೇರ್ ಮಾಡಿ, ವಿಡಿಯೋಗೆ ಲೈಕ್ ಕೊಡಿ. ಮೊಟ್ಟ ಮೊದಲಿಗೆ ಜಮೀನಿಗೆ ಸಂಬಂಧಪಟ್ಟಂತೆ ಮ್ಯೂಟೇಷನ್ ರಿಪೋರ್ಟಿಂದ ಆಗುವ ಉಪಯೋಗಗಳು ನೋಡಲೇಬೇಕು. ಒಂದನೆಯದು ಕ್ರಾಪ್ ಲೋನ್, ಅಂದರೆ ಬೆಳೆ ಸಾಲ ತೆಗೆದುಕೊಳ್ಳಬೇಕೆಂದರೂ ಬ್ಯಾಂಕಿನವರು mutation report ಕೆಲವೊಮ್ಮೆ ಕೇಳುತ್ತಾರೆ. ಅಂಥ ಸಮಯದಲ್ಲಿ mutation report ಬೇಕಾಗಬಹುದು. ಎರಡನೆಯದು, ಒಂದು ವೇಳೆ ನೀವೇನಾದರೂ ಜಮೀನು ಖರೀದಿ ಮಾಡಬೇಕೆಂದರೆ ಖರೀದಿ ಮಾಡುತ್ತಿರುವ ಜಮೀನು ಈ ಹಿಂದೆ ಯಾರ್ದಿತ್ತು ಮತ್ತು ಇವಾಗ ಯಾರ ಹೆಸರಿನಲ್ಲಿ ಪರಭಾರೆ ಆಗಿದೆ ಎಂದು ಗೊತ್ತಾಗುತ್ತೆ. ಇದು ಅಲ್ಲದೆ ಯಾವ ರೂಪದಲ್ಲಿ ಜಮೀನು ಪರಭಾರೆ ಆಗಿದೆ ಎಂದು ಸಹ ತಿಳಿದುಕೊಳ್ಳಬಹುದು. ಮೂರನೆಯದು, ಜಮೀನಿನ ಮೇಲಿನ ಸಾಲ ತೆಗೆದಿರುವ ಅಂದರೆ ಆಧಾರ್ ಋಣಗಳು ತೆಗೆದಿರುವ ಮಾಹಿತಿ ಗೊತ್ತಾಗುತ್ತೆ ಈ ಮ್ಯೂಟೇಷನ್ ರಿಪೋರ್ಟ್ನಲ್ಲಿ. ಇದರಿಂದ ಜಮೀನಿನ ಸಾಲ ಎಷ್ಟು ಇದೆ ಎಂದು ತಿಳಿಯುತ್ತೆ. ನಾಲ್ಕನೆಯದು, ಜಿಲ್ಲಾಧಿಕಾರಿಗಳು ಭೂ ಪರಿವರ್ತನೆ ಮಾಡುವಾಗ ಸದರಿ ಮ್ಯೂಟೇಷನ್ ಪ್ರತಿಗಳು ಕಡ್ಡಾಯವಾಗಿ ಬೇಕಾಗಬಹುದು. ಐದನೆಯದು, ಜಮೀನಿಗೆ ಸಂಬಂಧಪಟ್ಟಂತೆ ನ್ಯಾಯಾಲಯದಲ್ಲಿ ತಂಟೆ ತಕರಾರುಗಳು ಇದ್ದಲ್ಲಿ ಸದರಿ ಮ್ಯೂಟೇಷನ್ ಪ್ರತಿಗಳು ಕೇಳಬಹುದು. ಈಗ ನಿಮ್ಮ ಜಮೀನಿನ mutation report ಅಂದರೆ ಮ್ಯೂಟೇಷನ್ ಪ್ರತಿ ಮೊಬೈಲ್ನಲ್ಲಿ ನೋಡುವುದು ಹೇಗೆ ಮತ್ತು ಪ್ರಿಂಟ್ ಹೇಗೆ ತೆಗೆದುಕೊಳ್ಳಬೇಕು ಎಂಬುದನ್ನು ನೋಡೋಣ. ಮೊಬೈಲ್ ಅಥವಾ ಸಿಸ್ಟಮ್ನ ಬ್ರೌಸರ್ ಅಡ್ರೆಸ್ ಬಾರ್ನಲ್ಲಿ landrecords.karnataka.gov.in type ಮಾಡಿಕೊಂಡು ಈ ವೆಬ್ಸೈಟ್ ಓಪನ್ ಮಾಡಿಕೊಳ್ಳಿ. ಈ ವೆಬ್ಸೈಟ್ ಕರ್ನಾಟಕ ಸರ್ಕಾರದ ವೆಬ್ಸೈಟ್ ಅಂತಲೇ ಹೇಳಬಹುದು. ಈ ವೆಬ್ಸೈಟ್ನಲ್ಲಿ ಸರ್ವೆ ಇಲಾಖೆಗೆ ಸಂಬಂಧಪಟ್ಟ ದಾಖಲೆಗಳು ಮತ್ತು ಮೋಜಣಿಗೆ ಸಂಬಂಧಪಟ್ಟ ಮಾಹಿತಿಗಳು ಮತ್ತು ಆಲ್ಮೋಸ್ಟ್ ಕೃಷಿ ಭೂಮಿಗೆ ಸಂಬಂಧಪಟ್ಟ ಎಲ್ಲ ಮಾಹಿತಿಯೂ ಸಿಗುತ್ತೆ ಎಂದು ಹೇಳಬಹುದು ಈ ವೆಬ್ಸೈಟ್ನಲ್ಲಿ. ಜಮೀನಿನ mutation report ನೋಡುವ ಸಲುವಾಗಿ ವ್ಯೂ RTC and MR ಮೇಲೆ ಕ್ಲಿಕ್ ಮಾಡಿ. ಇನ್ನೊಂದು ಟ್ಯಾಬ್ ಓಪನ್ ಆಗುತ್ತೆ. ಇಲ್ಲಿ ಇಲ್ಲಿ MR ಕಾಣಿಸ್ತಾ ಇದೆ ಅಲ್ವಾ? MR ಅಂದರೆ ಮ್ಯೂಟೇಷನ್ ರಿಪೋರ್ಟ್ ಎಂದರ್ಥ. MR ಮೇಲೆ ಕ್ಲಿಕ್ ಮಾಡಿ. ಇಲ್ಲಿಯೂ ಸಹ ಇನ್ನೊಂದು ಟ್ಯಾಬ್ ಓಪನ್ ಆಗುತ್ತೆ. ಸೆಲೆಕ್ಟ್ ಸರ್ವೆ ನಂಬರ್ ಕೆಳಗಡೆ ಇದರಲ್ಲಿ ನಿಮ್ಮ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಅದೇ ರೀತಿ ತಾಲೂಕು ಮತ್ತು ಹೋಬಳಿ ಸಹ ಸೆಲೆಕ್ಟ್ ಮಾಡಿಕೊಳ್ಳಬೇಕು. ತದನಂತರ ನಿಮ್ಮ ಹಳ್ಳಿಯನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಜಮೀನಿನ ಸರ್ವೆ ನಂಬರ್ ಎಂಟರ್ ಮಾಡಬೇಕು. ಮಾಡಿದ ನಂತರ ಫೆಚ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಇಲ್ಲಿ ಸೆಲೆಕ್ಟ್ ಮಾಡಿರುವ ಸರ್ವೆ ನಂಬರಿನ ಮ್ಯೂಟೇಷನ್ ಡೀಟೇಲ್ಸ್ ಬರುತ್ತೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿದ್ದು ಸರ್ವೆ ನಂಬರ್ ಕಾಲಂ, ವಹಿವಾಟಿನ ವರ್ಷದ ಕಾಲಂ, ಮ್ಯೂಟೇಷನ್ ರೀತಿ ಮತ್ತು ಸ್ವಾಧೀನತೆ ರೀತಿ ಕಾಲಂ ಮುಖ್ಯವಾಗಿ ನೋಡಬೇಕು. ಈ ಕಾಲಂಗಳಲ್ಲಿ ಹೆಚ್ಚಿನ ಮಾಹಿತಿ ಸಿಗುತ್ತೆ. ವಹಿವಾಟಿನ ವರ್ಷದ ಕಾಲಂನಲ್ಲಿ ಎಷ್ಟು ವರ್ಷದಿಂದ ಎಷ್ಟು ವರ್ಷದವರೆಗೂ ಈ ವೆಬ್ಸೈಟ್ನಲ್ಲಿ ಡೇಟಾ ಅವೈಲಬಿಲಿಟಿ ಇದೆ ಅನ್ನುವುದನ್ನು ಕೊಟ್ಟಿರುತ್ತಾರೆ. ಸರ್ವೆ ನಂಬರ್ ಕಾಲಂನಲ್ಲಿ ನೀವು ನೋಡುತ್ತಿರುವ ಸರ್ವೆ ನಂಬರ್ ಮತ್ತು ಹಿಸ್ಸಾ ಸಂಖ್ಯೆಗಳನ್ನು ಕೊಟ್ಟಿರುತ್ತಾರೆ. ಮ್ಯೂಟೇಷನ್ ರೀತಿಯಲ್ಲಿ ಯಾವ ಪ್ರಕಾರ ಮ್ಯೂಟೇಷನ್ ಆಗಿದೆ, ಉದಾಹರಣೆಗೆ ತಿಳುವಳಿಕೆ ಚೀಟಿ, ಆಧಾರ್ ಬಿಡುಗಡೆ ಅಂದರೆ ಋಣಗಳು ತೆಗೆದಿರುವುದು, ಪಹಣಿ ವರ್ಗಾವಣೆ, ಪೋಡಿ, ಖಾತೆ ಬದಲಾವಣೆ, ಹೀಗೆ ಅನೇಕ ಮಾಹಿತಿಗಳು ಮ್ಯೂಟೇಷನ್ ರೀತಿ ಕಾಲಂನಲ್ಲಿ ನೋಡಬಹುದು. ಸ್ವಾಧೀನತೆ ರೀತಿ ಕಾಲಂನಲ್ಲಿ ನಿಮ್ಮ ಸರ್ವೆ ನಂಬರಿನ ಯಾವ ಯಾವ ಹಿಸ್ಸಾ ಸಂಖ್ಯೆಗಳು ಕ್ರಿಯೆ ಆಗಿದೆಯಾ, ದಾನದ ರೂಪದಲ್ಲಿ ಜಮೀನು ಕ್ರಿಯೆ ಆಗಿದೆಯಾ, ಅಥವಾ ಆ ಒಂದು ಸರ್ವೆ ನಂಬರಿನಲ್ಲಿ ಯಾವ ಹಿಸ್ಸಾ ನಂಬರ್ ವಿಭಾಗ ಏನಾದರೂ ಆಗಿದೆಯಾ ಮತ್ತು ಪೌತಿ ಆಗಿದ್ದರೂ ಮಾಹಿತಿ ಸಿಗುತ್ತೆ. ಸಾಲವನ್ನು ತೆಗೆದರೆ ಆಧಾರ ಭೋಗ್ಯ ಆಗಿದೆಯಾ, ವಿಸ್ತೀರ್ಣ ಬದಲಾವಣೆ ಆಗಿದೆಯಾ ಆ ಒಂದು ಸರ್ವೆ ನಂಬರಿನಲ್ಲಿ ಆ ಒಂದು ಹಿಸ್ಸಾ ಸಂಖ್ಯೆ ಒಳಗೊಂಡಿರುವ ಜಮೀನು. ಇದು ಮುಖ್ಯವಾಗಿ ಜಮೀನು ಖರೀದಿ ಮಾಡುವಾಗ ಉಪಯೋಗ ಆಗುತ್ತೆ ಎಂದು ಹೇಳಬಹುದು ಈ ಸ್ವಾಧೀನತೆ ರೀತಿ ಕಾಲಂ. ಇದರಿಂದ ಅರ್ಥ ಏನು ಆಗುತ್ತೆ ಅಂದರೆ ಯಾವ ಯಾವ ವರ್ಷದಲ್ಲಿ ಜಮೀನು ಯಾರ್ಯಾರಿಗೆ ಹೇಗೆ ಸ್ವಾಧೀನತೆ ಆಗಿದೆ ಎಂದು ಗೊತ್ತಾಗುತ್ತೆ. ಲಾಸ್ಟ್ ಕಾಲಂನಲ್ಲಿ ತಹಸೀಲ್ದಾರ್ ಯಾವ ವರ್ಷದಲ್ಲಿ ಅಪ್ರೂವಲ್ ಕೊಟ್ಟಿದ್ದಾರೆ ಅದನ್ನು ಸಹ ನಮೂದಿಸಿರುತ್ತಾರೆ. ಇವಾಗ ಇಲ್ಲಿ ನಿಮಗೆ ಪರ್ಟಿಕ್ಯುಲರ್ ಆಗಿ ಯಾವ ಹಿಸ್ಸಾ ನಂಬರಿನ ಮಾಹಿತಿ ಬೇಕಾಗುತ್ತೆ, ಆ ಹಿಸ್ಸಾ ಸಂಖ್ಯೆ ಯಾವ ಯಾವ ವರ್ಷದಲ್ಲಿ ಸ್ವಾಧೀನತೆ ರೂಪದಲ್ಲಿ ಹಕ್ಕು ವರ್ಗಾವಣೆ ಆಗಿದೆ ಎಂದು ತಿಳಿಯಲು ನಿಮಗೆ ಬೇಕಾದ ಹಿಸ್ಸಾ ನಂಬರ್ನ ಮುಂದೆ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದರೆ ಆಗ ಆ ಒಂದು ಜಮೀನಿನ ಸ್ವಾಧೀನತೆ ರೀತಿಯ ಸಂಪೂರ್ಣ ಮಾಹಿತಿ ಓಪನ್ ಆಗಲು ಅದಕ್ಕಾಗಿ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡೋಣ. ಪ್ರಿವ್ಯೂ ಸೈಡ್ನಲ್ಲಿ ಬರುತ್ತೆ ನೋಡಿ. ಪುನಃ ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡಿ.
ಇನ್ನೊಂದು ಟ್ಯಾಬ್ನಲ್ಲಿ mutation register report open ಆಗಿದೆ. ಇದರಲ್ಲಿ ನೀವು ಯಾವ ಕಾರಣಕ್ಕಾಗಿ ಯಾವ ಹಿಸ್ಸಾ ಸಂಖ್ಯೆ ಮತ್ತು ಸರ್ವೆ ನಂಬರ್ ಸೆಲೆಕ್ಟ್ ಮಾಡಿರ್ತೀರಾ, ಆ ಹಿಸ್ಸಾ ಸಂಖ್ಯೆಯ ಮಾಹಿತಿ ಇರುತ್ತೆ. ಇದು ಜಸ್ಟ್ ನೋಡುವ ಸಲುವಾಗಿರುತ್ತೆ. ಇದನ್ನು ನೀವು ಸ್ಕ್ರೀನ್ಶಾಟ್ ತೆಗೆದುಕೊಂಡು ಪ್ರಿಂಟ್ ಸಹ ತೆಗೆದುಕೊಳ್ಳಬಹುದು. ಜಮೀನು ಹೊಸದಾಗಿ ರಿಜಿಸ್ಟರ್ ಆದ ಮೇಲೆ ಜೆ ಫಾರಂ ಮ್ಯೂಟೇಷನ್ ಪ್ರಕ್ರಿಯೆ ಹೇಗಿರುತ್ತೆ ಅದನ್ನು ಸಹ ವಿಡಿಯೋ ಮಾಡಿದ್ದೇವೆ. ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ, ವಿಡಿಯೋ ನೋಡಿ. ರಿಜಿಸ್ಟರ್ ಆದ ಮೇಲೆ ಜೆ ಫಾರಂ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಎಂದು ನಿಮಗೆ ಗೊತ್ತಾಗುತ್ತೆ.